ಅರವತ್ತೊಂದು ಆನಂದ್ ಆನಂದ್ ಆನಂದ್
ಎಷ್ಟು ನಂಬರ್ ನಿಮ್ಮದು? ನಂಬರ್ ಎಷ್ಟು?
ಎಪ್ಪತ್ತು ದೊಡ್ಡಗಂಗೋಡಿ, ರಾಮನಗರ.
ಎಪ್ಪತ್ತು. ಯಾವ ಊರು? ರಾಮನಗರದ ತೊರಂಗುಡಿ ಅಂತನಾ?
ಹಾಂ ದೊಡ್ಡಗಂಗೋಡಿ.
ನಿಮ್ಮ ಹೆಸರು?
ಓರಿ ನನ್ನ ಮಗ ನವೀನ.
ಹಾಂ, ಚೆನ್ನಾಗಿದೆ. ಎಷ್ಟಲ್ಲಾಗಿದೆ?
ಎರಡಲ್ಲಾಗತ್ತೆ.
ಎರಡಲ್ಲಾಗೆ. ಚೆನ್ನಾಗಿ ಸಾಕಿದ್ದೀರ, ಒಳ್ಳೆ ಗತ್ತಿದೆ. ಹಾಂ, ಒಳ್ಳೆ ಲಕ್ಷಣ. ಏನು ಅನಿಸುತ್ತೆ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಅನಿಸುತ್ತೆ? ಈ ಕಾರ್ಯಕ್ರಮದ ಬಗ್ಗೆ ಹೇಳಿ.
ಕಾರ್ಯಕ್ರಮ ನಡೀತಾ ಇರ್ಬೇಕು ಇನ್ನ ಇನ್ನು ಹತ್ರ ಹತ್ರ ನಮಗೆ ರಾಮನಗರ, ಚನ್ನಪಟ್ಟಣ ಹಂಗಾಗಿರೋದು ಹತ್ರ ಇದು ದೂರ ನಮಗೆ ನಾಲ್ಕು ನಾಲ್ಕು ಅವರ್ ಜರ್ನಿ ಮಾಡಬೇಕು.
ಈ ಥರ ಅಲ್ಲ, ಇರಲಿ. ಈಗ ತುಮಕೂರು ಶಿಕ್ಷಣ ಅಲ್ಲಿಂದ ಬಂದವರಲ್ಲ, ಶಿರಾಯಿಂದ ಬಂದವ್ರು ಪಾಪ.
ನಮ್ಗೆ ಆ ಕಡೆ ಸೈಡ್ ಆದ್ರೆ
ಅಲ್ಲ, ಹೇಳಿದ್ದು ಎಲ್ಲ ಕಡೆಯಿಂದ ಬ- ಬಂದಿದ್ದಾರೆ.
ಟೋಕನ್ ನಂಬರ್
ಮಾಡೋಣ ನೆಕ್ಸ್ಟ್.
ಇನ್ನು ರಾಮನಗರ ಆದರೆ ಈ ಹಸಿ ಹೋರಿದೆ ನಮ್ಮ ಇಂಥ ಹೋರಿಗಳು ಸಖತ್ ಇರ್ತವೆ.
ಅದೇ ಅದೇ, ಮಾಡ್ತಾರೆ ಮಾಡ್ತಾರೆ, ಮಾಡೋಣ. ಇದು ಪ್ರಾರಂಭ ಆಗಿದೆಯಲ್ವಾ, ನೆಕ್ಸ್ಟ್ ಮಾಡೋಣ ಒಂದು
ಯಾರದ
ಚೆನ್ನಾಗಿದೆ.
ನೋಡಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಓರಿಗಳು ಕಟ್ಕೊಂಡು ಒಂದು ಸ್ಟೇಜ್ ಮೇಲೆ ಎಕ್ಕಿದ್ದಾರೆ ಅಂತಂದ್ರೆ ಇನ್ ಮುಂದೆ ಒಂದಿನ ದೊಡ್ಡ ರೈತ ಆಗ್ತಾರೆ ಇವರು ಓಕೆ ಏನ ಓರಿ ಹೆಸರು ಡಾಲಿ ರೈಟ್. ಅದು ಇನ್ನೊಂದು
ದುರ್ಯೋಧನ ಅಂತ ಹೆಸರಾ? ಹಾಂ.
ಅರವತ್ಮೂರು ಸತೀಶ್ ಕುಮಾರ್ ತಿಪ್ಸಂದ್ರ. ಟೋಕನ್ ನಂಬರ್ ಎಪ್ಪತ್ತು ಓರಿ ವೀರಣ್ಣ.
ದುರ್ಯೋಧನ
ಎಲ್ಲಣ್ಣ? ದೊಡ್ಡ ಗಂಗವಾಡಿನಾ? ಓಕೆ.
ಅಣ್ಣ, ಈ ಕಡೆ ಮುಖ ತೋರ್ಸೋಣ, ಮುಂದೆ ಬರೋಣ.
ಇರ್ಲಿ ಇರ್ಲಿ, ಕ್ಯಾಮ್ರಾ ಕಡೆ ತಿರ್ಸಿದ್ರೆ ಇವರೆಲ್ಲ ಓಡ್ಬಿಡ್ತಾರೆ, ಹಂಗೆ ಇರ್ಲಿ.
ಅಣ್ಣ, ಶೀಲ್ಡ್ ಈ ಕಡೆ ತಿರ್ಗ್ಸೋಣ. ಹಾ ಹಂಗೆ
ದೊಡ್ಡ ಗಂಗವಾಡಿ ದುರ್ಯೋಧನ ಅಂತೆ. ಇರ್ಲಿ ಬಿಡಪ್ಪ, ಇರ್ಲಿ ಬಿಡಪ್ಪ.
ಇರ್ಲಿ ಬಿಡಮ್ಮ.
ಹಾ, ರೈಟ್.
ಆಯ್ತು.
ಒಳ್ಳೇದಾಗ್ಲಪ್ಪ. ಹಾ, ಬಂಗಾರ ಇಟ್ಕಪ್ಪ. ಹಾ ನೆಕ್ಸ್ಟ್ ಎಪ್ಪ.
ಹಂಗೆ ನಿಂತ್ಕೊಳ್ಳಿ ಇಬ್ರು.
ಬರ್ರಿ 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 ರೈಟ್ ರೈಟ್. ಏನ್ ಓರಿ ಹೆಸರು?
ಹಾಂ ಖುಷಿ ಆಯ್ತು ಎಲ್ಲರಿಗೂ ಹಾಂ ಹಾಂ ಆಯ್ತು ಓಕೆ.
ಕೊಡುವ.